ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಯಾರೆಲ್ಲ ನೀಟ್ ಎಕ್ಸಾಮ್ನ ಬರೆದ್ಬಿಟ್ಟು ರಿಸಲ್ಟ್ಗೋಸ್ಕರ ವೇಟ್ ಮಾಡ್ತಿದ್ದೀರೋ ನಿಮ್ಗೊಂದು ಗುಡ್ ನ್ಯೂಸ್ ಇದೆ ಅಂತಾನೆ ಹೇಳ್ಬೋದು, ತಿಳಿಸ್ಕೊಡ್ತೀನಿ. ಇನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂಥ ಒಂದು ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾತ್ರ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ, ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತೆ. ಮೊದಲನೇದಾಗಿ ನೀಟ್ ಎಕ್ಸಾಮ್ನ ಯಾರೆಲ್ಲ ಬರೆದಿದ್ರಿ ಅವರು ಆನ್ಸರ್ ಕೀನೂ ಕೂಡ ಅವಾಗಲೇ ರಿಲೀಸ್ ಮಾಡಿದ್ದಾರೆ ನೀಟ್ ಅವರು. ನೀವು ಚಾಲೆಂಜಿಂಗ್ ಮಾಡ್ತೀರಾ ಅಂತ ಹೇಳೋದಾದ್ರೆ ಪರ್ ಪೇಪರ್ ಅಂದರೆ ಸಾರಿ ಪರ್ ಕ್ವಶನ್ ನಿಮಗೆ ಇನ್ನೂರು ರೂಪಾಯಿ ಇದೆ ಅಂತಲೇ ಹೇಳಬಹುದು. ಸೊ ನಿಮ್ಗೆ ಇಷ್ಟ ಇದ್ರೆ ಹಾಕಬಹುದು. ಎರಡನೇದಾಗಿ ಕೋರ್ಟ್ನಲ್ಲಿ ಕೇಸ್ ನಡೀತಿತ್ತು ನೀಟ್ ವಿಚಾರವಾಗಿ. ಮಧ್ಯಪ್ರದೇಶ್ ಗೌರ್ಮೆಂಟ್ ಬಂದ್ಬಿಟ್ಟು ಸ್ಟೇ ತಂದಿತ್ತು ಅಂತಾನೆ ಹೇಳ್ಬೋದು. ಇವಾಗ ಅದು ರೀಸಾಲ್ವ್ ಆಗಿದೆ. ಸೊ ನಿಮ್ಮ ಒಂದು ರಿಸಲ್ಟ್ಗೆ ಯಾವುದೇ ಒಂದು ಸ್ಟೇ ಇಲ್ಲ ಅಂತಾನು ಕೂಡ ಹೇಳಿದರೆ ಇದೊಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಲೇಟೆಸ್ಟ್ ಇನ್ಫಾರ್ಮೇಶನ್ ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ, ಇದು ಎಸ್ಟಿಮೇಟೆಡ್ ಡೇಟ್ ಅಷ್ಟೇ, ಇದನ್ನ ಮುಂದೆ ಹೋಗ್ಬೋದು ಅಂತ ಹೇಳಿ. ಸೊ ಏನಿಲ್ಲ ಅಂದ್ರೂ ಕೂಡ ನಿಮಗೆ ಫೋರ್ಟೀನ್ತ್ ಜೂನ್ ಬಂದ್ಬಿಟ್ಟು ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಒಂದು ರಿಸಲ್ಟ್ ಬಂದು ಅನೌನ್ಸ್ಮೆಂಟ್ ಆಗುತ್ತೆ. ತಲೆ ಕೆಡಿಸ್ಕೊಳ್ಳುವಂಥ ಒಂದು ಅವಶ್ಯಕತೆನೇ ಇಲ್ಲ. ಸೊ ಫೋರ್ಟೀನ್ತ್ ಜೂನು ಸ್ಟೇ ಇದೆಯಾ ಅಂತ ಕೇಳೋದಾದ್ರೆ ಕೋರ್ಟ್ನಲ್ಲೆಲ್ಲನೂ ಕೂಡ ಸಾಲ್ವ್ ಆಗಿರೋದ್ರಿಂದ ಫೋರ್ಟೀನ್ ಜೂನ್ ಎಲ್ಲರದು ಕೂಡ ರಿಸಲ್ಟ್ ಅನೌನ್ಸ್ಮೆಂಟ್ ಆಗುತ್ತೆ. ಸೊ ಕರ್ನಾಟಕ ರಿಸಲ್ಟನ್ನು ಕೂಡ ಫೋರ್ಟೀನ್ ಜೂನೇ ಅನೌನ್ಸ್ಮೆಂಟ್ ಆಗುತ್ತೆ. ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಅಪ್ಡೇಟ್ಗೋಸ್ಕರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಎಲ್ಲರಿಗೂ ಕೂಡ ಆಲ್ the best. Marks ಎಲ್ಲರದು ಕೂಡ ಚೆನ್ನಾಗಿ ಬರಲಿ ಅಂತ ಹೇಳ್ತೀನಿ. ಜೈ ಹಿಂದ್.